ಓಂ ಆದಿತ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. Divine Damodhara ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬರ ಜೀವನದಲ್ಲೂ ಯಾವುದೋ ಒಂದು ಕಾರ್ಯಕ್ಕೆ ಆತಂಕ ಬರ್ತಾನೇ ಇರುತ್ತೆ. ಪ್ರತಿನಿತ್ಯನೂ ಅವರವರು ಮಾಡ್ಕೊಳ್ಳೋ ಅಂಥ ಕಾರ್ಯದಲ್ಲಿ ಆತಂಕ ಎದುರು ಬರ್ತಾನೇ ಇರುತ್ತೆ. ಕೆಲವರು ಮನೆ ಕಟ್ಕೋಬೇಕು ಅಂತ ತುಂಬಾ ದಿನದಿಂದ ಎದುರು ನೋಡ್ತಾ ಇರ್ತಾರೆ. ಅದಕ್ಕೆ ತಕ್ಕಂಥ ದುಡ್ಡಿರುತ್ತೆ, ಆದ್ರೂ ಕಾರ್ಯ ಪೂರ್ತಿ ಆಗಲ್ಲ. ಯಾಕೆ ಅಂತ ಗೊತ್ತಾಗಲ್ಲ. ಕೆಲವರು ಮದುವೆ ಮಾಡಬೇಕು ಮಕ್ಕಳಿಗೆ ಅಂತ ಪ್ರಯತ್ನ ಮಾಡ್ತಾನೆ ಇರ್ತಾರೆ, ಅವ್ರಿಗೂ ಕಾರ್ಯ ಪೂರ್ತಿ ಆಗುವುದಿಲ್ಲ. ಕಾರಣ ಏನು ಅಂತ ಗೊತ್ತಾಗುವುದಿಲ್ಲ. ಕೆಲವರು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾನೇ ಇರ್ತಾರೆ, ಸರಿಯಾದ ಉದ್ಯೋಗ ಸಿಗುವುದು ತುಂಬ ಕಡಿಮೆ ಆಗ್ಬಿಡುತ್ತೆ. ಅವ್ರಿಗೂ ಆತಂಕ ಬರ್ತಾನೆ ಇರುತ್ತೆ. ಈ ತರಹ ಯಾವುದೇ ಕಾರ್ಯದಲ್ಲಾಗ್ಲೂ, ವ್ಯಾಪಾರ ಆಗಲಿ, ಪ್ರತಿಯೊಂದು ವಿಷಯದಲ್ಲೂ ಗಣೇಶನ ಅನುಗ್ರಹ ಇದ್ರೆ, ಗಣಪತಿ ಅನುಗ್ರಹ ಇದ್ದಷ್ಟು ಜೀವನ ನಿರಾಟಂಕವಾಗಿ ಸಾಗೋದಕ್ಕೆ ಚಾನ್ಸ್ ಇರುತ್ತೆ. ಅಂತ ಗಣೇಶನಿಗೆ ನಾನು ಹೇಳ್ಕೊಡೋ ಅಂತ ಈ ಮಂತ್ರ, ಈ ಪ್ರಯತ್ನ, ಈ ಪೂಜೆ ನಿಮಗೆ ಬೇಕಾದಷ್ಟು ಅನುಗ್ರಹ ಸಿಗೋದಕ್ಕೆ ಚಾನ್ಸ್ ಇರುತ್ತೆ. ನೀವು ಮಾಡಿ ಒಂದ್ಸಲಿ ಮಾಡಿ ನೋಡಿ ಹೇಗಿದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಜೀವನದಲ್ಲಿ ಒಂದು ದಿನನೂ ನಿಮಗೆ ಕೈ ಬಿಟ್ಟು ಹೋಗುವುದಿಲ್ಲ. ಪ್ರತಿಯೊಂದು ದಿನಾನು ಯಾವುದೋ ಒಂದು ಕಾರ್ಯದಲ್ಲಿ ನೀವು ವಿಜಯವಂತರವಾಗಿ ನಿಮ್ಮ ಕಾರ್ಯಗಳನ್ನು ಪೂರ್ತಿ ಮಾಡಿಕೊಳ್ಳುವಂಥ ಅವಕಾಶ ಇರುತ್ತೆ. ಆ ಗಣೇಶನ ಮಂತ್ರ ಮಾಡೋದು ಪ್ರೊಸೀಜರ್ ಹೇಗೆ ಅನ್ನೋದು ಹೇಳ್ಕೊಡ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ತುಂಬ ಈಸಿಯಾಗಿ ಪ್ರತಿಯೊಬ್ಬರೂ ಮಾಡ್ಬೋದು. ನೀವು ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದ ಮೇಲೆ ಒಂದು ಒಳ್ಳೆ ದಿನ ನೋಡ್ಕೊಳ್ಳಿ. ಅಂದರೆ ವಿಧಿಯ, ತದಿಯ, ಪಂಚಮಿ, ಸಪ್ತಮಿ, ದಶಮಿ ಅಥವಾ ಪೌರ್ಣಮಿ, ಹುಣ್ಣಿಮೆ, ಇಂಥ ದಿನಗಳನ್ನ ನೋಡ್ಕೊಳ್ಳಿ. ಈ ದಿನಗಳಲ್ಲಿ ಸೋಮವಾರ, ಶುಕ್ರವಾರ ಬರೋ ಹಾಗೆ ನೋಡ್ಕೊಳ್ಳಿ. ಈ ತಿಥಿ ದಿನ ಎರಡೂ ಸೇರಿ ಬಂದಾಗ ಅದೇ ನಿಮಗೆ ಒಳ್ಳೆ ದಿನ ಅಂತ ತೀರ್ಮಾನ ಮಾಡ್ಕೊಳ್ಳಿ. ಮಾಡೋದಕ್ಕಿಂತ ಒಂದಿನ ಮುಂಚೆನೆ ನೀವು ನಾನು ಹೇಳುವ ಈ ಯಂತ್ರನ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಯಂತ್ರನ ನೀವು ಬರೆದಿಟ್ಕೊಳ್ಳಿ. ಒಂದು ಕಾರ್ಡಲ್ಲಿ ಈ ಡಿಸೈನ್ ಮಾಡ್ಕೊಂಡು ಇಟ್ಕೊಳ್ಳಿ. ಈ ಡಯಾಗ್ರಾಮ್ ತುಂಬ ಪವರ್ಫುಲ್. ಇದು ಮಕ್ಕಳಿಗಾಗಲಿ, ದೊಡ್ಡವ್ರಿಗಾಗಲಿ, ಅಥವಾ ಮದುವೆಗೋಸ್ಕರ ಎದುರು ನೋಡುವಂಥವ್ರಾಗಲಿ, ಉದ್ಯೋಗಕ್ಕೋಸ್ಕರ ಎದುರು ನೋಡೋವ್ರಿಗಾಗಲಿ, ಯಾವ ಕಾರ್ಯಕ್ಕೂ ನಿರಾಟಂಕವಾಗಿ ನಿಮ್ಮ ಮನೋವಾಂಛೆ ನೆರವೇರುವಂಥ ಶಕ್ತಿನ ಕೊಡೋ ಗಣೇಶ ಮಹಾಯಂತ್ರ ಇದು. ಈ ಯಂತ್ರದಲ್ಲಿ ಇರೋ ಶಕ್ತಿ ನಿಮಗೆ ಇದು ಮಾಡಿದ ಮೇಲೇ ಗೊತ್ತಾಗುತ್ತೆ. ಅಂತ ಶಕ್ತಿವಂತರವಾಗಿ ಈ ಯಂತ್ರವನ್ನು ಬರೆದು ಒಂದು ಕಾರ್ಡ್ ಮೇಲೆ ರೆಡಿಯಾಗಿ ಇಟ್ಕೊಳ್ಳಿ. ಆ ಬರೆಯೋದಕ್ಕೆ ನೀವು ಆದಷ್ಟು red colour sketch pen use ಮಾಡ್ಕೊಳ್ಳಿ. White colour card, red colour sketch pen ಇದು ಯೂಸ್ ಮಾಡಿ ಈ ಥರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಯಂತ್ರನ ರೆಡಿ ಮಾಡಿ ಇಟ್ಕೊಳ್ಳಿ. ಮಾರನೇ ದಿನ ಬೆಳಗ್ಗೆ ತಲೆ ಸ್ನಾನ ಮಾಡ್ಕೊಳ್ಳಿ. ತಲೆಗೆ ಸ್ನಾನ ಮಾಡಿದ ಮೇಲೆ ನೀವು ಇದನ್ನು ಮಾಡೋಕ್ಕೆ ರೆಡಿ ಆಗ್ಬೋದು. ಅರಿಶಿನ ಸ್ವಲ್ಪ ತಗೊಳ್ಳಿ, ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಗಣಪತಿನ ಮಾಡ್ಕೊಳ್ಳಿ. ಕೋನ್ ಶೇಪಲ್ಲಿ ಗಣಪತಿನ ಮಾಡ್ಕೊಳ್ಳಿ. ಒಂದು ವೀಳ್ಯದೆಲೆ ಮೇಲೆ ಇದನ್ನು ರೆಡಿ ಮಾಡ್ಕೊಳ್ಳಿ. ಆ ವೀಳ್ಯದೆಲೆನ ಈ ಕಾರ್ಡ್ ಮೇಲೆ ಇಟ್ಕೊಳ್ಳಿ. ಈ ಕಾರ್ಡನ್ನು ಒಂದು ಪೀಠದ ಮೇಲೆ ಇಡಿ. ಪೀಠದ ಮೇಲೆ ಕಾರ್ಡ್ ಇಟ್ಟು ಅದರ ಮೇಲೆ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಗಣಪತಿನ ಇಟ್ಟು ಕುಂಕುಮ ಇಟ್ಟು ನೀವು ಈ ಮಂತ್ರನ ಶುರು ಮಾಡ್ಕೋಬಹುದು. ಈ ಮಂತ್ರ ಹೇಳೋದಕ್ಕೆ ನೀವು ಪೂರ್ವ ದಿಕ್ಕಲ್ಲಿ ನೋಡ್ತಾ ಕೂತ್ಕೋಬೇಕು. ಅಂದರೆ ಪೂರ್ವಕ್ಕೆ ನೀವು ಕೂತ್ಕೋಬೇಕು. ಕುಂತ ಮೇಲೆ ಈ ಮಂತ್ರನ ಮಾಡೋದಕ್ಕೆ ಅಂತ ಮುಂಚೆ ನಿಮ್ಮ ತಾಯಿ ತಂದೆ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ಮೇಲೆ ಅಗರಬತ್ತಿ ಧೂಪ ಹಾಕಿ, ಹಾಕಿದ ಮೇಲೆ ಗಣಪತಿಗೋಸ್ಕರ ನಿಮಗೆ ಅವಕಾಶ ಇದ್ದರೆ ಒಂದು ತೆಂಗಿನಕಾಯಿ ಸಮರ್ಪಿಸಿ. ಸಮರ್ಪಿಸಿದ ಮೇಲೆ ಈ ಮಂತ್ರನ ನೀವು ಜಪ ಮಾಡಬೇಕು 108 ಸತಿ. ಮಂತ್ರ ಓಂ ಗಂ ಗಣಪತಿಯೇ ನಮಃ. ಮತ್ತೆ ಹೇಳ್ತಾ ಇದ್ದೀನಿ, ಓಂ ಗಂ ಗಣಪತಿಯೇ ನಮಃ. ಈ ಮಂತ್ರನ 108 ಸತಿ ನೀವು ಏಕಾಗ್ರತೆಯಿಂದ ಕಾನ್ಸಂಟ್ರೇಟ್ ಮಾಡಿ ಈ ಮಂತ್ರನ ಹೇಳಿ. ಹೇಳಿದ ಮೇಲೆ ನೀವು ಮತ್ತೆ ಹಾರತಿ ಧೂಪ ಕೊಟ್ಟು ಏನಾದರೂ ನೈವೇದ್ಯ ಇಟ್ಟು ಗಣಪತಿಗೆ, ಆದರೆ ನಿಮಗೆ Ganapathi Astothara ನಾಮ ಹೇಳ್ತಾ ಅಕ್ಷತೆಯನ್ನು ಗಣಪತಿ ಮೇಲೆ ಹಾಕಿ. ಈ ಥರ ನೀವು ಶುರು ಮಾಡಿದ ದಿನದಿಂದ 9 days, 9 ದಿನ ಮಾತ್ರ ಬೆಳಗ್ಗೆ ಬೆಳಗ್ಗೆ ಇದೇ ತಂತ್ರನ ಮಾಡಿ. ಇದು ಮಾಡಿದ ಮೇಲೆ 9 ದಿನ ಅನಂತರ ಈ ಗಣೇಶನ ತಗೊಂಡು ನೀರೆಲ್ಲ ಮಿಕ್ಸ್ ಮಾಡಿ ಆ ನೀರನ್ನ ನಿಮ್ಮ ಮೇಲೆ, ನಿಮ್ಮ ಮನೆಯಲ್ಲಿ ಇರೋರ ಮೇಲೆ, ನಿಮ್ಮ ಮನೆ ಮೊತ್ತನೂ ಹಾಕಿ.
ಹಾಕಿದ ಮೇಲೆ ನೋಡಿ ನಿಮ್ಮ ಜಾತಕ ಯಾವ ಥರ ಬದಲಾವಣೆ ಆಗುತ್ತೆ ಅಂತ. ಅದೃಷ್ಟ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಇರುತ್ತೆ. ನೀವು ನೆನೆಸಿದ ಕಾರ್ಯ ಪ್ರತಿಯೊಂದೂ ಸಕ್ಸಸ್ಫುಲ್ಲಾಗಿ ನಿಮಗೆ ಆಗ್ಬರುತ್ತೆ. ಎಂಥ ವಿಷಯ ಆದರೂ ಇರಲಿ, ನಿಮಗೆ ಸಾಧ್ಯ ಆಗೋದಿಲ್ಲ ಅನ್ನೋ ಚಿಂತೆನೇ ಬರಲ್ಲ ಆಮೇಲೆ. ಅಂಥ ಶಕ್ತಿವಂತವಾದ ಈ ಚಕ್ರ, ಈ ಮಂತ್ರ ಪ್ರತಿಯೊಬ್ಬರ ಜೀವನದಲ್ಲೂ ಗಣೇಶನ ಅನುಗ್ರಹ ಇಲ್ಲದೆ ಯಾವ ಕಾರ್ಯನೂ ಪೂರ್ತಿಯಾಗಿ ಸಂಪೂರ್ಣವಾಗಿ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಜ್ಞಾಪಕ ಇಟ್ಕೊಳ್ಳಿ. ಕೆಲವರಿಗೆ ಪೂರ್ವಜನ್ಮ ಸುಕೃತದಿಂದಾನೇ ಗಣೇಶನ ಅನುಗ್ರಹ ಇರಬಹುದು, ಕೆಲವರಿಗೆ ತಾಯಿ ತಂದೆ ಮಾಡಿರುವ ಪೂಜಾ ಫಲಿತನೂ ಇರಬಹುದು. ಆದರೂ ನೀವು ಏನ್ ಮಾಡ್ತೀರಾ? ನಿಮಗೂ ಬೇಕಲ್ವಾ? ನಿಮಗೆ ಗಣಪತಿಯ ಅನುಗ್ರಹ ಇದ್ರೆ ನೀವು ಮಾಡೋ ಕಾರ್ಯದಲ್ಲೆಲ್ಲಾನು ವಿಜಯವಂತರಾಗಿ ತದನಂತರ ನಿಮ್ಮ ಮಕ್ಳಿಗೂ ಬೇಕಾದಷ್ಟು ನೀವು ಹೇಳ್ಕೊಡ್ಬೋದು, ಅವ್ರಿಗೂ ಈ ತಂತ್ರನ ಹೇಳ್ಬೋದು. ಈ ಮಂತ್ರಶಕ್ತಿ, ಈ ಯಂತ್ರಶಕ್ತಿ, ಈ ಪೂಜಾ ಶಕ್ತಿ ಜೀವನದಲ್ಲಿ ಒಂದು ಸಲ ಮಾಡಿ ನೋಡಿ, ಆಮೇಲೆ ನಿಮಗೆ ಅರ್ಥ ಆಗುತ್ತೆ ಈ ಶಕ್ತಿ ಯಾವ ರೀತಿನಲ್ಲಿ ನಿಮಗೆ ಆಗ್ಬರುತ್ತೆ, ಅದೃಷ್ಟ ಬರುತ್ತೆ ಅನ್ನೋದು. ವ್ಯಾಪಾರ ಮಾಡೋರಿಗೆ ಸಕ್ಸಸ್ಫುಲ್ ಆಗಿ ವ್ಯಾಪಾರ ಇದಕ್ಕಿಂತ ಮುಂಚೆ ಹೆಚ್ಚಾಗಿ ಆಗುವ ಅವಕಾಶಗಳು ಸಿಗುತ್ತೆ. ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡೋರಿಗೆ ಈಸಿಯಾಗಿ ತಕ್ಕಂಥ ಸಂಬಂಧ ಸಿಕ್ಕು ವಿವಾಹ ಸುಲಭವಾಗಿ ಆಗೋದಕ್ಕೆ ಅವಕಾಶ ಇರುತ್ತೆ. ಉದ್ಯೋಗ ನೋಡೋರ್ಗಾಗಲಿ ಅಥವಾ ಮನೆ ಕಟ್ಟೋರ್ಗಾಗಲಿ ಯಾವುದೇ ಕಾರ್ಯದಲ್ಲೂ ಗಣೇಶನ ಅನುಗ್ರಹ ಇದ್ರೆ ನಿಮಗೆ ತಿರುಗಿ ನೋಡುವಂಥದ್ದೇ ಅವಶ್ಯಕತೆನೇ ಬರುತ್ತೆ. ಅಂಥ ಶಕ್ತಿವಂತರಾದ ಈ ಗಣೇಶನ ಮಂತ್ರ ಪ್ರತಿಯೊಬ್ಬರೂ ಮಾಡಿ ನೋಡಿ ಫಲಿತಾನ ಅನುಭವಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮತ್ತೆ ಮಂತ್ರಶಕ್ತಿಯಿಂದಾಗಲಿ ಅಥವಾ ಜ್ಯೋತಿಷ್ಯ ಆಗಲಿ ಪ್ರತಿಯೊಂದು ವಿಷಯನೂ ನಿಮಗೆ ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.